ಸರ್ ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ಕಂಚಿಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ನ ಸೆಕೆಂಡ್ ಬ್ರಾಂಚ್. ನಮ್ದು ಈ ಎರಡು ಶಾಪ್ ಮಾತ್ರ ಇರುತ್ತೆ.
ಓಕೆ.
ಬೇರೆ ಯಾವುದೇ ನೇಮ್ನಲ್ಲಿ ಆಗ್ಲಿ ಬೇರೆ ನೇಮ್ನಲ್ಲಿ ನಮ್ಮ ಶಾಪ್ಗಳು ಬರಲ್ಲ.
ಹಾ.
ನಿಮ್ ಚಿಕ್ಕಪೇಟೆಗೆ ಬಂದ್ರೆ ಈ ಎರಡೂ ಶಾಪು ನಮ್ದು Rajatha Complex ಎಲ್ಲ ಬರುತ್ತೆ. ಗ್ರೌಂಡ್ ಫ್ಲೋರ್ ಒಂದು, ಫಸ್ಟ್ ಫ್ಲೋರ್ ಒಂದು. ಬೇರೆ ಇನ್ ಯಾವ್ದೇ ನೇಮಲ್ಲಿ ಬ್ರಾಂಚಸ್ ಇರಲ್ಲ ನಮ್ದು.
ಓಕೆ. ಹ್ಮ್.
ಈಗ ನಿಮ್ಗೆ ಕೆಲವರು ಇಲ್ಲೆಲ್ಲ ಬಂದಾಗ ಸಾಕಷ್ಟು ಕನ್ಫ್ಯೂಷನ್, ಅವ್ರದೇ ಅವ್ರದೇ ನೇಮಲ್ಲಿ ಬೇರೆ ಬ್ರಾಂಚ್ ಇದೆ ಬನ್ನಿ, ಇಲ್ಲ ಅಂತಂದ್ರೆ ನಿಮ್ಗೆ ಅಲ್ಲೇ ಹೋಗ್ಬೇಕಾ, ಇ- ಇಲ್ಲೂ ಎಲ್ಲ ಸುಮಾರು ವೆರೈಟಿ ಸಿಗುತ್ತಲ್ಲ ಇಲ್ಲಿ ನೋಡಿ, ಈ ತರ ನಿಮ್ಗೆ ಮಿಸ್ಗೈಡ್ ಮಾಡೋರು ಸಾಕಷ್ಟು ಜನ ಇರ್ತಾರೆ. ಹಾಗಾಗಿ ಕನ್ಫ್ಯೂಷನ್ ಆಗ್ಬೇಡಿ ಅಂತ ಹೇಳ್ತೀನಿ. ನಮ್ಮ ಶಾಪ್ ಇರೋದು Bengaluru Chickpet Rajatha Complex ಅಲ್ಲಿ ಎರಡು ಶಾಪ್. ಇದು ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ.
ಸೂಪರ್.
ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರ್ಸ್ಲಿಕ್ಕೆ ಬಂದಿದ್ದೀನಿ ಫೈವ್ ತೌಸಂಡ್ ರುಪೀಸ್ ಇಂದ up to ten thousand rupees, eight thousand rupees below, five ಇಂದ ಏಟ್ ತೌಸಂಡ್ ಒಳಗಡೆ ಏನೇನು ವೆರೈಟೀಸ್ ಬರುತ್ತೆ, ಈ varieties pure silk with silk mark tag ಐಟಮ್ಗಳು ನಾನು ಇವತ್ತು ನಿಮಗೆ ತೋರಿಸ್ತೀನಿ.
hmm. Pure. Okay.
ಜೊತೆಗೆ ನಿಮ್ಗೆ ಇನ್ನೊಂದು ಏನಂದ್ರೆ, ಇಲ್ಲಿ ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಕೂಡ ಮಾಡ್ತಾರೆ, ರೋಡ್ ಉದ್ದಕ್ಕೂ ಕರೆ ಹೊಡಿತಾರೆ. ಜೊತೆಗೆ ನಮ್ಮ ಕಾಂಪ್ಲೆಕ್ಸ್ ಎಂಟ್ರಿ ಆದಾಗ ನಿಮ್ಗೆ ಆ ಮೆಟ್ಲು ಹತ್ತ ಟೈಮಲ್ಲಿ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡಾಕ್ಬಿಡ್ತಾರೆ. ದಯವಿಟ್ಟು ನೀವು ಕನ್ಫ್ಯೂಷನ್ ಆಗ್ಬೇಡಿ ಅಂತ ಹೇಳ್ತಾ, ನಿಮ್ಗೆ ಏನಾದ್ರು ಕನ್ಫ್ಯೂಷನ್ ಆದ್ರೆ ಸ್ಕ್ರೀನ್ ಮೇಲೆ ನಮ್ಮ ನಂಬರ್ ಇರುತ್ತೆ, ಆ ನಂಬರ್ಗೆ ನೇರವಾಗಿ ಕಾಲ್ ಮಾಡಿ, ನೇರವಾಗಿ ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಪ್ರೈಸ್ ಬೆಸ್ಟ್ ಸೆಲೆಕ್ಷನ್ ಕೊಡ್ತೀವಿ. ಇನ್ನೂ ಕನ್ಫ್ಯೂಷನ್ ಇದೆ ಅಂದ್ರೆ ನಾವು Google map Link ಕೂಡ ನಿಮ್ಗೆ ಅದರಲ್ಲೇ ಶೇರ್ ಮಾಡಿದೀವಿ. ಆ ಲಿಂಕ್ ಕೂಡ ಯೂಸ್ ಮಾಡಿ ನೀವು ಇಲ್ಲಿಗೆ ಬರ್ಬೋದು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ನಿಮಗೆ ಸ್ಟಾರ್ಟ್ ಮಾಡ್ತೀನಿ, ನೋಡ್ತಾ ಬನ್ನಿ ಮೇಡಮ್.
Okay sir.
ಈಗ ನಾನು ನಿಮಗೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಫೈವ್ ತೌಸಂಡ್ ರುಪೀಸ್ ಅಲ್ಲಿ ಒಂದು pure silk saree.
Wow!
ಇದು ಪ್ಯೂರ್ ಸಿಲ್ಕ್ ಸಾರಿ ಬರುತ್ತೆ, ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಕೂಡ ಸಿಕ್ಬಿಡುತ್ತೆ ನಿಮ್ಗೆ ಇದು.
ಹಾ.
ಇದ್ರ ಬೆಲೆ ಬಂದು ಫೈವ್ ತೌಸಂಡ್ ರುಪೀಸ್ ಆಗಿರುತ್ತೆ.
ಸೂಪರ್ ಆಗಿದೆ ಸರ್. ಹಾ.
ಇದರಲ್ಲಿ ನಿಮಗೆ ಸಾಕಷ್ಟು ಡಿಸೈನ್ಸ್, ಕಲರ್ಸ್, ತುಂಬಾನೇ ವೆರೈಟೀಸ್ ಕೂಡ ಸಿಕ್ಕತ್ತೆ.
ಇರುತ್ತೆ. ಹಾ.
ಇದ್ರ ಬೆಲೆ ಬಂದು ಐದ್ ಸಾವಿರ ರೂಪಾಯಿ ಮಾತ್ರ ಆಗಿರುತ್ತೆ ನೋಡಿ. ಎಲ್ಲ ಕಲರ್ಸ್ ಗಳದ್ರಲ್ಲಿ ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗು, ಒಂದಕ್ಕಿಂತ ಒಂದು ಬ್ಯೂಟಿಫುಲ್ ಸಾರಿ ಕೂಡ.
ಹ್ಮ್. ಸೊ ಫ್ರೆಂಡ್ಸ್, ಬರೀ ಐದು ಸಾವಿರ ರೂಪಾಯಿಗೆ ನಮಗೆ ಪ್ಯೂರ್ ಕಾಂಜೀವರಂ ರೇಷ್ಮೆ ಸೀರೆಗಳೆಲ್ಲ ಸಿಗ್ತಾ ಇದೆ. ಯಾರಿಗಾದ್ರೂ ಬೇಕು ಅಂದರೆ ಧಾರಾಳವಾಗಿ ಬಂದು ಪರ್ಚೇಸ್ ಮಾಡ್ಕೊಬೋದು. ನಿಮಗೆ ತುಂಬ ಜನ ಗೊತ್ತಿರುತ್ತೆ, ನಮ್ಮ ಕಂಚಿಕೋ ಕೀರ್ತಿ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ನಲ್ಲೇ ಬಟೀಕ್ ಇರೋದ್ರಿಂದ ನೀವು ಇಲ್ಲೇ ಕೂಡ ಸೀರೆಗಳನ್ನ ಖರೀದಿ ಮಾಡ್ಕೊಂಡು ಇಲ್ಲೇ ಸ್ಟಿಚಿಂಗ್ ಕೂಡ ಕೊಟ್ಬಿಟ್ಟು ಹೋಗ್ಬೋದು. ಬೆಸ್ಟ್ ಕಲೆಕ್ಷನ್, ಸೀರಿಯಸ್ ಆಗಿ ಹೇಳ್ತೀನಿ. ಒಂದೊಂದು ವೆರೈಟಿನೂ ಬಂದ್ಬಿಟ್ಟು ಸೂಪರ್ ಅಫೋರ್ಡಬಲ್ ಪ್ರೈಸಲ್ಲಿ ಮಾಡ್ಕೊಡ್ತಾ ಇದ್ರೆ. ಸೊ ಇಲ್ಲಿ ನೋಡ್ರಿ ಎಷ್ಟೊಂದು ಕಲೆಕ್ಷನ್ಸ್ ಇದೆ ಅಂತ. ಇದನ್ನ ದಾಟಿ ಇದು just samples ಆಗಿರುತ್ತೆ.
ಇದೆಲ್ಲ ಬಂದು ನಿಮಗೆ five thousand ರುಪೀಸ್.
ಇದು ದಾಟಿ ಇನ್ನೂ ಕೂಡ ನಿಮಗೆ ತುಂಬಾನೇ ಕಲೆಕ್ಷನ್ಸ್ ಇರುತ್ತೆ. ಯಾರಿಗಾದ್ರೂ ಬೇಕು ಅಂದ್ರೆ ಬನ್ನಿ ನೋಡಿ ಖರೀದಿ ಮಾಡ್ಕೊಳ್ಳಿ.
ಇದೆಲ್ಲ ನಿಮಗೆ ಐದ್ ಸಾವಿರ ರೂಪಾಯಿನಲ್ಲಿ ಬರುತ್ತೆ ನಿಮಗೆ.
ಹಾಂ, ಐದು ಸಾವಿರ. ಓಕೆ.
ವೆರೈಟೀಸ್ ಅಂತೂ ಸಖತ್ತಾಗಿದೆ. ಬನ್ನಿ, ನೇರವಾಗಿ ಬನ್ನಿ, ಒಳ್ಳೆ ಸೆಲೆಕ್ಷನ್ ಕೊಡ್ತೀವಿ, ಬೆಸ್ಟ್ ಪ್ರೈಸ್ ಇದೆ, ಬೆಲೆನೂ ಕೂಡ ತುಂಬಾ ರೀಸನಬಲ್ ಆಗಿದೆ ನಿಮಗೆ.
ಹ್ಮ್.
ವೆರೈಟೀಸು ಕೂಡ ಹಾಗೆ ಇದೆ ನಿಮಗೆ ನೋಡಿ. ಇದೆಲ್ಲ ಬಂದು ನಿಮಗೆ ಫೈವ್ ತೌಸಂಡ್ ರುಪೀಸ್ ಆಗಿರುತ್ತೆ.
Super sir.
ಈಗ ಒಂದು ಆರೂವರೆ ಸಾವಿರ ರೂಪಾಯಿನಲ್ಲಿ ಪ್ಯೂರ್ ಸಾಫ್ಟ್ ಸಿಲ್ಕ್ ಕೊಡ್ತಾ ಇದೆ.
ಹಾಂ, Soft silk, yes.
Pure soft silk with silk mark tag ಕೂಡ ಬಂದ್ಬಿಡುತ್ತೆ ನಿಮಗೆ ಇದು. ಇದ್ರ ಬೆಲೆ ಬಂದು ಆರೂವರೆ ಸಾವಿರ ರೂಪಾಯಿ ಆಗಿರುತ್ತೆ. ಮಸ್ತ್ ಐಟಮ್, ಸೂಪರ್ ಆಗಿದೆ.
ಆರೂವರೆ.
ಈ ಫ್ಲವರ್ ನೀವು ಅಬ್ಸರ್ವ್ ಮಾಡ್ಬೋದು. ಇದು
ಹ್ಮ್.
ಟ್ರೀ.
ನಿಮ್ಗೆ ದೊಡ್ಡ ದೊಡ್ಡ ಪಾರ್ಕ್ಗಳಲ್ಲಿ ಈ ತರ ಟ್ರೀಗಳಿರುತ್ತೆ.
ಎಸ್.
ದೊಡ್ಡ ದೊಡ್ಡ ಪಾರ್ಕ್ ಗಳು ಬಹಳ ಚೆನ್ನಾಗಿರುತ್ತೆ. ನೋಡಿದ್ರೆ ನೋಡಿದ್ರೆ ವಾವ್, ಎಷ್ಟು ಸೂಪರ್ ಆಗಿದೆ ಅಂತ ಇಲ್ಲಿ ಪಕ್ಕದಲ್ಲೆಲ್ಲ ನಿಂತ್ಕೊಂಡು ಫೋಟೋ ತಗೊಳ್ತೀವಿ.
<laughs> ಹೌದು.
ಆ ತರ ಒಂದು ಫ್ಲವರ್ ನ ಇದರಲ್ಲಿ ಮಾಡಿಸಿ ತುಂಬಾ ಅದ್ದೂರಿಯಾಗಿ ಸಾರಿನ ರೆಡಿ ಮಾಡಿಸಿದೀವಿ. ಇದ್ರ ಬೆಲೆ ಬಂದು ಆರೂವರೆ ಸಾವಿರ ರೂಪಾಯಿ ಇರುತ್ತೆ.
ಸೂಪರ್.
ಮಸ್ತ್ ಐಟಮ್, ಸೂಪರ್ ಆಗಿದೆ.
ಓಕೆ.
ಇದರಲ್ಲಿ ಒಂದೊಂದು ಡಿಸೈನ್ ಒಂದೊಂದ್ ತರ ಬರುತ್ತೆ ನೋಡಿ.
ಹಾ.
ಒಂದು ಆ ತರ ಬರುತ್ತೆ, ಒಂದ್ ನೋಡಿ ಇದು ಪೀಕಾಕ್ ಅಲ್ಲಿ ಡಿಸೈನರ್ ಇದು.
ಆಕ್ಚುಲ್ ಆಗಿ ಪೀಕಾಕ್ ನೋಡಿ ಎಷ್ಟು ಬ್ಯೂಟಿಫುಲ್ ಮಾಡಿದ್ದಾರೆ ಅಂತ.
ಬ್ಯೂಟಿಫುಲ್ ಪೀಕಾಕ್ ಇದು. ಹೌದು ಹೌದು, ಹಿಮಾಚಲ ಪ್ರದೇಶದಲ್ಲಿ ಬರುತ್ತಲ್ಲ ಆ ತರ ಪೀಕಾಕ್ ಇದು.
ಇದೊಂಥರ ಯುನೀಕ್ ಆಗಿ ಮಾಡಿದ್ದಾರೆ. <laughs>
ಮಸ್ತ್ ಇದೆ ಐಟಮ್. ಇದ್ರ ಬೆಲೆ ಬಂದು ಆರೂವರೆ ಸಾವಿರ ರೂಪಾಯಿ ಆಗುತ್ತೆ.
ಎಸ್. ಸೊ ಫ್ರೆಂಡ್ಸ್, ತುಂಬ ಜನ ಗೊತ್ತಿರುತ್ತೆ, ಆದರೂ ಹೇಳ್ತೀನಿ, ಪ್ರತಿದಿನ ಪ್ರತಿದಿನನೂ ಹೊಸ ಹೊಸ ವೀಡಿಯೋಗಳ ಜೊತೆಗೆ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ ಅವರ ವೀಡಿಯೋಸ್ಗಳು ನಮ್ಮ ಚಾನಲ್ನಲ್ಲಿ ಅಪ್ಲೋಡ್ ಆಗ್ತಾ ಇರುತ್ತೆ. ಸೊ ಹಾಗಿರ್ಬೇಕಂದ್ರೆ ಈ ದಿನದ ಕಲೆಕ್ಷನ್ಸ್ಗಳು ನೀವು ಏನು ನೋಡ್ತಾ ಇದ್ರೆ, ಯಾವುದಾದ್ರೂ ಒಂದು ಸೀರೆ ನಿಮ್ಗೆ ಇಷ್ಟ ಆದರೂ ಸಹ ಆಲ್ ಓವರ್ world ನಿಮಗೆ ಶಿಪ್ಪಿಂಗ್ ಇರುತ್ತೆ.
Short
ಸೊ ಯಾರು ಯಾವುದೇ ದೇಶದಲ್ಲಿದ್ರೂ ಸರಿ, ಆಬ್ವಿಯಸ್ಲಿ ನೀವು ಅಂಗಡಿಯಿಂದ ಪರ್ಚೇಸ್ ಮಾಡ್ಕೊಬೋದು. ಶಿಪ್ಪಿಂಗ್ ಚಾರ್ಜಸ್ ಮಾತ್ರ ಎಕ್ಸ್ಟ್ರಾ ಇರುತ್ತೆ. ಮತ್ತು ಏನು ಸೀರೆ ಪ್ರೈಸ್ ಹೇಳಿದಾರೋ five thousand rupees obviously five ತೌಸಂಡೇ ಆಗಿರುತ್ತೆ. ಸೊ ಬೇರೆ ಊರುಗಳಿಗೆ ಶಿಪ್ಪಿಂಗ್ ಚಾರ್ಜಸ್ ಏನಿದೆಯೋ ಅದನ್ನು ನೀವು ಎಕ್ಸ್ಟ್ರಾ ಪೇರ್ ಮಾಡಿ ಪರ್ಚೇಸ್ ಮಾಡಬೇಕಾಗುತ್ತೆ. ಸೀರೆಗಳಂತೂ ಸೂಪರ್ ಆಗಿದೆ. ಯಾರಿಗಾದ್ರೂ ಬೇಕು ಅಂದರೆ ಖಂಡಿತ ಬನ್ನಿ, ನೋಡಿ, ಖರೀದಿ ಮಾಡ್ಕೊಳ್ಳಿ.
pure soft silk, pure soft silk with silk mark tag.
S. ಹಾಂ.
ಬೆಲೆನೂ ಕೂಡ ನಿಮಗೆ ತುಂಬಾ ಕೈಗೆಟುಕುವಂತ ಬೆಲೆ ಆರೂವರೆ ಸಾವಿರ ರೂಪಾಯಿ.
ಎಸ್, ಈ ಕಡೆ ನೀವು ನೋಡ್ತಾ ಇದ್ರಲ್ಲ, ಯಾರಿಗಾದ್ರೂ ಈ ಸೀರೆಗಳೆಲ್ಲ ಇಷ್ಟ ಆಯ್ತು ಅಂದ್ರೆ ಧಾರಾಳವಾಗಿ ಬನ್ನಿ, ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ ನೆಕ್ಸ್ಟ್ ಮತ್ತೆ ಆರೂವರೆ ಸಾವಿರ ರೂಪಾಯಿನಲ್ಲಿ ಇನ್ನೂ ಒಂದು ವೆರೈಟಿ.
ಹ್ಮ್.
ಇದು ಕೂಡ ತುಂಬಾ ಚೆನ್ನಾಗಿದೆ. ಪ್ಯೂರ್ ಸಿಲ್ಕ್ ಬರುತ್ತೆ ನಿಮಗೆ. ಕ್ಲಾತ್ ಕೂಡ ತುಂಬಾ ಸಾಫ್ಟ್ ಆಗಿ ಬರುತ್ತೆ. ಮೆಟೀರಿಯಲ್ ತುಂಬಾ ಚೆನ್ನಾಗಿದೆ.
ವಾವ್.
ಇದ್ರ ಬೆಲೆ ಕೂಡ ನಿಮಗೆ ಆರೂವರೆ ಸಾವಿರ ರೂಪಾಯಿನ ಆಗಿರುತ್ತೆ. ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಕೂಡ ಬರುತ್ತೆ.
ಹಾ.
ವೆರೈಟಿ ಕೂಡ ಲೇಟೆಸ್ಟ್ ವೆರೈಟಿ ಬರುತ್ತೆ. ಇದರಲ್ಲಿ ಕಲರ್ಸ್ಗಳು ಒಂದಕ್ಕಿಂತ ಒಂದು ಸೂಪರ್ ಕಲರ್ಸ್ ಬರುತ್ತೆ. ಎಲ್ಲ ಹೊಸ colours,
<laughs>
light shades, pastel colours, dark colours ಅನ್ಕೊಂಡು ಸಾಕಷ್ಟು ಕಲರ್ಸ್ ಬರುತ್ತೆ.
ಹ್ಮ್.
ಡಿಸೈನ್ ಕೂಡ ತುಂಬಾ ಚೆನ್ನಾಗಿದೆ. ಬೆಲೆನೂ ಕೂಡ ನಿಮಗೆ ತುಂಬಾ ರೀಸನಬಲ್ ಬೆಲೆ, Reasonable price.
Reasonable price.
Price ಕೂಡ ರೀಸನಬಲ್ ಇದೆ, ಬೆಲೆನೂ ಚೆನ್ನಾಗಿದೆ, ಐಟಮು ಚೆನ್ನಾಗಿದೆ. ಬನ್ನಿ ನೋಡಿ, ಖರೀದಿ ಮಾಡಿ. Variety super variety ನೋಡಿ.
S. So ಎಷ್ಟು ಅಂದರೆ ಆರು ಸಾವಿರ ಅಲ್ಲ ಸರ್?
ಇದೆಲ್ಲ ಬಂದ್ರೆ ಆರ್ ಸಾವಿರದ ಐನೂರು ರೂಪಾಯಿ
ಆರೂವರೆ ಸಾವಿರ. ಓಕೆ. ಸೊ ಫ್ರೆಂಡ್ಸ್, ಆರೂವರೆ ಸಾವಿರ ರೂಪಾಯಿ ಈ ಸೀರೆ ನಿಮ್ಗೆ ಯಾವ್ದಾದ್ರು ಇಷ್ಟ ಆಯಿತು ಅಂದರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಬೋದು. ಬ್ಯೂಟಿಫುಲ್ ಕಲೆಕ್ಷನ್ಸ್ ಇದೆ. ಒಂದೊಂದು ಒಂದೊಂದು ಡಿಫ್ರೆಂಟ್ ಆಗಿದೆ. ಎಲ್ಲನೂ ಬಂದ್ಬಿಟ್ಟು pure silk with silk mark tag ಕೂಡ ಅವೈಲಬಲ್ ಇರುತ್ತೆ. ಹಾಂ ಸರ್.
ಮೇಡಮ್. ನೋಡಿ ನೆಕ್ಸ್ಟ್ ನಾನ್ ನಿಮ್ಗೊಂದು ವಿತ್ ಅಟಾಚ್ಡ್ ದಂಟ್ರೀಡ್ ಸಾರಿ,
ಓಕೆ.
ಅಟಾಚ್ಡ್ ಕಾಂಟ್ರಾಸ್ಟ್ ಅಂತ ದಂಟ್ರೀಡ್ ಸಾರಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ವಿತ್ ಅಟಾಚ್ ಕೂಡ ಬಂದ್ಬಿಡುತ್ತೆ, ಪಲ್ಲು ಅಟಾಚ್ ಬರುತ್ತೆ, ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಕೂಡ.
ಹಾಂ ಹಾಂ.
ಇದ್ರ ಬೆಲೆ ಬಂದು ನಿಮಗೆ ಎಂಟು ಸಾವಿರ ರೂಪಾಯಿ ಆಗುತ್ತೆ.
ಎಂಟು ಸಾವಿರ.
ಎಂಟು ಸಾವಿರ ರೂಪಾಯಿ ಆಗುತ್ತೆ.
ಓಕೆ.
ವೆರೈಟಿ ಅಂತೂ ಸಖತ್ತಾಗಿದೆ.
ಹ್ಞೂ.
Pure Kanchi, pure zari, variety super ಆಗಿದೆ.
okay.
ಇದ್ರಲ್ಲಂತೂ ಕಲರ್ಸ್ಗಳಂತೂ ಸಖತ್ ಕಲರ್ಸ್ ಬರುತ್ತೆ. ಇದ್ರ ಬೆಲೆ ಬಂದು ಎಂಟು ಸಾವಿರ ರೂಪಾಯಿ ಆಗಿರುತ್ತೆ ನೋಡಿ.
ಸ್ಪೆಷಲ್ ಅಕೇಶನ್ಸ್ಗಳಿಗೆ, ಸೀಮಂತ, ಮದುವೆ, ಮುಂಜಿ, ಗೃಹ ಪ್ರವೇಶ, ಯಾವುದೇ ಸ್ಪೆಷಲ್ ಅಕೇಶನ್ಸ್, ಗಿಫ್ಟಿಂಗ್ ಪರ್ಪಸ್, ನಿಮಗೆ ನಿಮ್ಮ ಮದರ್ಗೋ ಅಥವಾ ನಿಮ್ಮ ವೈಫ್ಗೋ ಯಾರಿಗಾದ್ರೂ ಗಿಫ್ಟ್ ಮಾಡ್ತಾರಾ ಅಂದ್ರೂ ಕೂಡ ಈ ಥರ ಸೀರೆಗಳನ್ನ ಖರೀದಿ ಮಾಡ್ಕೊಬೋದು.
ಸೂಪರ್ ಆಗಿದೆ ಮೇಡಮ್, ಪ್ಯೂರ್ ಕಂಚಿ ಸಾರಿ ಇದು. ಹೌದು
ಸೊ ಸಿಸ್ಟರ್ಸ್ಗಳಿಗೆಲ್ಲ ಕೂಡ ಇವಾಗ ತುಂಬ ಜನ ಬಂದ್ಬಿಟ್ಟು ಏನು ಹೇಳೋದು, ತಟ್ಟೆ ಸೀರೆ, ಸೀ ತಟ್ಟೆ ವರ್ಸೆಲ್ಲ ಇಡಲಿಕ್ಕೆ ಅದಕ್ಕೆಲ್ಲ ಬಂದ್ಬಿಟ್ಟು ಕೊಡ್ತಿರಲ್ಲ, ಅಂಥದ್ದು ಕೂಡ ಈ ಥರ ಸೀರೆಗಳನ್ನ ನೀವು ಪ್ರಿಫರ್ ಮಾಡ್ಕೊಡ್ಬೋದು. ಕಾಸ್ಟ್ಲಿ ಆಗೂ ಇದೆ, ಮತ್ತು ನೋಡಲಿಕ್ಕೆ ಈ ಪ್ರೈಸ್ಗೆ ಈ ಈ- ಈ ಸ್ಯಾರೀಸ್ಗಳೆಲ್ಲ ಬಂದ್ಬಿಟ್ಟು ಸೂಪರ್ ವರ್ತಿ ಆಗಿರುತ್ತೆ.
ತುಂಬಾ ವರ್ತ್.
ಸೊ ಒಂದ್ಸತಿ ಬನ್ನಿ, ನೀವು ಅಂಗಡಿಗೆ ಬನ್ನಿ. ದೊಡ್ಡ ದೊಡ್ಡ ಶೋರೂಮ್ಸ್ಗಳಿಗೆಲ್ಲ ಹೋಗಿ ಕಂಪ್ಯಾರಿಟಿವ್ಲಿ ನೋಡಿದ್ರಿ ಅಂದರೆ ನಮ್ಮ ಆ, ಕಂಚಿಕೋ ಕೀರ್ತಿ ಸುಬ್ಬಲಕ್ಷ್ಮಿ ಸಿಲ್ಕ್ಸಲ್ಲಿ ಹೋಲ್ಸೇಲ್ ಪ್ರೈಸಲ್ಲಿ ಬೆಸ್ಟ್ ಕಲೆಕ್ಷನ್ಸ್ ಕೊಡ್ತಾ ಇದ್ರೆ.
ಎಸ್
ಈ ಸೀರೆಗಳಲ್ಲಿ ಯಾವ್ದಾದ್ರು ಒಂದು ಇಷ್ಟ ಆಯಿತು ಅಂದರೂ ಕೂಡ ಆನ್ಲೈನ್ ಕೊರಿಯರ್ ಡುಂಜೋ ಮುಖಾಂತರ ಕೂಡ ಪರ್ಚೇಸ್ ಮಾಡ್ಕೊಬೋದು. ಸೊ ಕಂಪ್ಲೀಟಾಗಿ ತೋರಿಸ್ತಾ ಇದ್ದೀನಿ. ಯಾವ ಸ್ಯಾರಿ ಇಷ್ಟ ಆದರೂ ಸ್ಕ್ರೀನ್ಶಾಟ್ ತೆಗೆದು ಮಾರ್ಕ್ ಮಾಡಿ ಸರ್ಗೆ ವಾಟ್ಸಪ್ ಮಾಡಿ.
ಮೇಡಮ್ ನೋಡಿ, ನೆಕ್ಸ್ಟ್ ನಾನು ನಿಮ್ಗೆ ಒಂದು ಸಾಫ್ಟ್ ಸಿಲ್ಕ್ ಸಾರಿ ಕೊಡ್ತಾ ಇದ್ದೀನಿ. ಇದು ಬಂದು ಪ್ಪೋಚಂಪ್ಪಲ್ಲಿ ಸಾಫ್ಟ್ ಸಿಲ್ಕ್,
ವಾವ್, ಎಸ್, ಸೂಪರ್ ಆಗಿದೆ.
ಪ್ಪೋಚಂಪ್ಪಲ್ಲಿ ಇಕ್ಕತ್ತು ಸಾಫ್ಟ್ ಸಿಲ್ಕ್.
ಹಾ
ಇದರಲ್ಲಿ ನಿಮಗೆ ಸಾಫ್ಟ್ ಸಿಲ್ಕು, ಪ್ಪೋಚಂಪ್ಪಲ್ಲಿ ನೋಡಿ, ಈ ತರ ಪ್ಲೈನ್ ಬುಟ್ಟ, ಇದೆಲ್ಲ ಸಾಫ್ಟ್ ಸಿಲ್ಕ್ ಅಲ್ಲಿ ಬರುತ್ತೆ.
ಹಾ ಹಾ
ಇದು ಎಲ್ಲಾ ವೆರೈಟಿ ಮಿಕ್ಸ್ ಅಲ್ಲಿ ಬರುತ್ತೆ ನಿಮ್ಗೆ ಇದು. ನಾನು ಇದು ಎಲ್ಲಾ ವೆರೈಟೀಸ್ ನಾನು ನಿಮಗೆ ತೋರಿಸ್ತೀನಿ, ನೋಡ್ತಾ ಬನ್ನಿ.
ಓಕೆ
ಇದು ಬಂದು soft silk saree with silk mark tag.
okay
ಇದರಲ್ಲಂತೂ ವೆರೈಟೀಸ್ ಸಖತ್ತಾಗಿದೆ, ಒಂದಕ್ಕಿಂತ ಒಂದು ಸೂಪರ್ ವೆರೈಟೀಸ್ ನೋಡಿ.
ಎಸ್ ಆಬ್ವಿಯಸ್ಲಿ.
ಇದೆಲ್ಲ ಮಸ್ತ್ ಆಗಿದೆ ಸೆಲೆಕ್ಷನ್ಸ್. ನಿಮ್ಗೆ ಇದ್ರಲ್ಲಿ ಯಾವ್ದಾದ್ರು ಬೇಕನ್ನು ಕೂಡ ಸ್ಕ್ರೀನ್ ಶಾಟ್ ಮಾಡಿ ಕಳ್ಸಿದ್ರು ಕೂಡ ನಾನು ನಿಮ್ಗೆ ಡುಂಜೋ ಮುಖಾಂತರ ಕಳಿಸ್ಕೊಡ್ತೀನಿ. ಲೋಕಲ್ ನೋಡಿ, ಪೋಚಂಪಲ್ಲಿಲೂ ವೆರೈಟೀಸ್ ಸಾಕಷ್ಟಿದೆ.
ಫ್ರೆಂಡ್ಸ್, ನನಗಂತೂ ಪ್ಪೋಚಂಪ್ಪಲ್ಲಿ ಸ್ಯಾರಿ ಸಿಕ್ಕಾಪಟ್ಟೆ ಇಷ್ಟ. It's my personal opinion.
ಒಂದಕ್ಕಿಂತ ಒಂದು ಸಖತ್ತಾಗಿದೆ ಐಟಮ್.
ಒಂದು ಒಂದೇ ಒಂದು ಸ್ಯಾರಿ ಆದರೂ ನಿಮ್ಮ ವಾರ್ಡ್ರೋಬಲ್ಲಿ ಇರಬೇಕು ಅಂತ ಅನ್ಕೊಂತಾರಲ್ಲ, ಅಂಥ ಸ್ಯಾರಿ ಇದಾಗಿರುತ್ತೆ. ಪೋಚಂಪಲ್ಲಿಯಲ್ಲಿ ಸಾಫ್ಟ್ ಸಿಲ್ಕ್ ಅಷ್ಟೊಂದು ಬ್ಯೂಟಿಫುಲ್ ಆಗಿದೆ. ಇದು ಬಂದ್ಬಿಟ್ಟು ನಿಮಗೆ ಇಷ್ಟೊಂದು ವೆರೈಟೀಸು ಕಲೆಕ್ಷನ್ಸ್ ಎಲ್ಲ ಬಂದ್ಬಿಟ್ಟು ಸಖತ್ತಾಗಿದೆ. ಯಾರಿಗಾದ್ರೂ ಬೇಕು ಅಂದರೆ.
ನಾನು ಎಲ್ಲಾ ವೆರೈಟೀಸ್ನು ಓಪನ್ ಮಾಡಿ ತೋರ್ಸ್ಲಿಕ್ಕಾಗಲ್ಲ, ಹಾಗಾಗಿ ನಾನು ನಿಮ್ಗೆ ಜಸ್ಟ್ ಈ ತರ ತೋರಿಸ್ತಾ ಇದೀನಿ.
ಹಾಂ, ಆನಿಯನ್ ಪಿಂಕ್ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿ ಮಾಡಿದ್ರೆ ಅಂತ.
ಇದರಲ್ಲಿ ಇನ್ನು ಕಲರ್ಸ್ಗಳು, ಡಿಸೈನ್ಸ್ಗಳು ಸಾಕಷ್ಟಿದೆ ನೋಡಿ.
ಹ್ಮ್ ಸೊ ಇದು ಏಜ್ ಕ್ಯಾಟಗರಿ ಬರೋದಿಲ್ಲ, ಎಲ್ಲಾ ತರ ಏಜ್ ಅವರು ಕೂಡ ಉಡುವಂತ ಸೀರೆ.
ಇದೆಲ್ಲ ಬಂದು ಸಾಫ್ಟ್ ಸಿಲ್ಕ್ ಸಾರೀಸ್, ಯಾರ್ ಬೇಕೋ ಉಡ್ಬೋದು. ಇದೆಲ್ಲ ಸಾಫ್ಟ್ ಸಿಲ್ಕ್ ಸಾರೀಸ್, ಒಂದಕ್ಕಿಂತ ಒಂದು ಚೆನ್ನಾಗಿ ಬರುತ್ತೆ ಮೇಡಮ್. ಸ್ಟಾಕ್ ಅಂತೂ ಫುಲ್ ಆಗಿದೆ, ನಿಮ್ಗೆ ಎಷ್ಟು ಬೇಕಾ ರೆಡಿ ಸ್ಟಾಕ್ ಸಿಕ್ಕತ್ತೆ.
ಹ್ಮ್
ನಿಮ್ಗೆ ನೂರ್ ಬೇಕಾ, ಇನ್ನೂರ್ ಬೇಕಾ, ರೆಡಿ ಸ್ಟಾಕ್ ಇರುತ್ತೆ ನೋಡಿ.
ಹ್ಮ್
ಇದೆಲ್ಲ ಬಂದು pure soft silk sarees
so friends, ಇದ್ರಲ್ಲಿ ನಿಮ್ಗೆ ಯಾವ್ದಾದ್ರು ಒಂದು ಸೀರೆ ಇಷ್ಟ ಆಯ್ತು ಅಂದ್ರೂ ಕೂಡ ನೀವು ಆನ್ಲೈನ್ ಮುಖಾಂತರ ಹೋಗಿ ಪರ್ಚೇಸ್ ಮಾಡ್ಕೊಳ್ಬೋದು.
ತಗೋಬಹುದು. ಇದ್ರ ಬೆಲೆ ಬಂದು ನಿಮಗೆ ಏಳುವರೆ ಸಾವಿರ ರೂಪಾಯಿಂದ ಸ್ಟಾರ್ಟ್ ಆಗಿ up to ten thousand rupees ವರೆಗೂ ವೆರೈಟೀಸ್ ಬರುತ್ತೆ.
ಹಾ Okay, seven thousand five hundred ಇಂದ ಟೆನ್ ತೌಸಂಡ್ ರುಪೀಸ್ ತನಕ ಸೀರೆಗಳಿದೆ. ಸೊ ಇದ್ರಲ್ಲಿ ಯಾವ್ದಾದ್ರು ಸೀರೆಗಳು ಬೇಕು ಅಂದ್ರೆ ಬನ್ನಿ ನೋಡಿ, ಖರೀದಿ ಮಾಡ್ಕೊಳ್ಳಿ.
ಹೌದು, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಐದು ಸಾವಿರ ರೂಪಾಯಿಂದ ಸ್ಟಾರ್ಟ್ ಮಾಡಿ ಹತ್ತು ಸಾವಿರ ರೂಪಾಯಿನ ಒಳಗಡೆ, ಅಂದ್ರೆ ನಿಮಗೆ ಮಾಮ ಕಾಂಟ್ರಾಸ್ಟ್ ಸಾರೀಸು, ಎಂಬೋ ಸಾರೀಸು, ಪ್ಲೈನ್ ಬುಟ್ಟ, ಈ ತರ ಎಲ್ಲಾ ವಿಧಾನ ಸಾರೀಸು ಜೊತೆಗೆ ಇನ್ಕ್ಲೂಡ್ ಸಾಫ್ಟ್ ಸಿಲ್ಕ್, ಪ್ಪೋಚಂಪ್ಪಲ್ಲಿ ಕೂಡ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸಿದ್ದೀನಿ.
ಹಾ
ಬಿಲೋ ಟೆನ್ ತೌಸಂಡ್ ರುಪೀಸ್ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ ನ ತೋರಿಸಿದ್ದೀನಿ. ಮತ್ತೆ ನಾಳಿನ ವಿಡಿಯೋದಲ್ಲಿ ಇನ್ನಷ್ಟು ವೆರೈಟೀಸ್ ಗಳೊಂದಿಗೆ ಸಿಗೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ನಿಮ್ಗೆ ಮುಗಿಸ್ತಾ ಇದ್ದೀನಿ.
Thank you sir.